நான் ஐதநே க்ளாஸ்கே ஃபேல் ஹோய் கடைக்கு மத்தெல்ல பதே பாஸ் நான் ஜஸ்ட் பார்டர்ஸ்கேப் மூவத்தை மூத்தார நல்வத்து ஹீங்கேலாம் தூடி விடுத்தி தீர பாய்லி வர்ஷ் பரோ வர்ஷ் மாமந்தி ஹீங்கே மாதிரி பியூசி ஹே சுமார் வந்து ஐவத்தொந்து பர்செண்ட் வந்து வந்தே நம்ம அப்பினீங்க நான் மக ராங்க் எக்ஸாம் பஸ் ஷுத்தவ் அந்த நான் மார்க்ஸ் கிடக்கு ஜீவ்மந்தே அட்டொப்பே கண்டத்தை இல்லை ಕುಂದಾಪುರದ ಅನ್ನೋ ಊರಾಗ ನಾನು ಏನು ಹುಟ್ಟಿದೆ ಅಲ್ಲಿಂದ ಏನು ನಾನು ಬೆಳಕೆ ಬಂದೆ ಅಲ್ಲಿ ನಾನು ಏನು ಕಂಡೆ ಕಂಡ್ರು ಕೂಡಲೇ ಕೂಡಲೇ ನಮ್ಮನ್ನು ಅಲ್ಲಿಂದ ಪ್ಯಾಕ್ ಮಾಡಿಸ್ರು ನಾಲ್ಕು ಬಣ್ಣಗಾಸ್ ಕಾಲೇಜಿಗೆಲ್ಲ ಹೊಡ್ಕಂಡಲ್ಲದಿರ್ತಿದ್ದೆ ಇಲ್ಲೇ ಊರ್ ಏನು ಹಾಳ ಬೇಡ ಅಂದಳಿ ಹಾಂಗೇ ಓದುವ ಅಭ್ಯಾಸ ಮೊದಲು ಶಾಲೆಗೆ ಹೋದಳಿಕೆ ಇರಲ್ಲ ಭಾಳ ಇಂಟಲೆಕ್ಚುಯಲ್ ಥಾಟ್ ಪ್ರೊಸಸ್ಸಾ ಅದೆಲ್ಲ ಇಲ್ಲ ಕಂಡದ್ದೆಂತ ಕಂಡದ್ದೆ ಅಂತ ಊರಿಗೆ ನನ್ನ ಕಣ್ಮುಂದೆ ನಾನು ನೋಡಿದಂಥದ್ದು ಇಂಥದ್ದನ್ನೇ ತಗೊಬಂದು ಆರೆ ಅದೆಲ್ಲದಕ್ಕೂ ಬೇಸ್ ನಮ್ಮ ಯಕ್ಷಗಾನ ಓದ್ದೆ ನಮ್ಮ ಕತೆಗಳು ಹೆಂಗೆ ಗೊತ್ತಾಯ್ತು ನಮ್ಮ ಪುರಾಣ ಹೆಂಗೆ ಗೊತ್ತಾಯ್ತು ಮಹಾಭಾರತ ರಾಮಾಯಣ ಇವೆಲ್ಲ ಹೆಂಗೆ ಗೊತ್ತಾಯ್ತು ಅಂದರೆ ನಾವು ಸಣ್ಣಿಂದ ಸಣ್ಣ ಮಕ್ಕಳಿಂದ ಭೀ ನಾವು ಕಂಡದ್ದೆ ಯಕ್ಷಗಾನ ಯಕ್ಷಗಾನದಾಗೆ ನಮ್ಗೆ ಈ ಎಲ್ಲ ಪುರಾಣಗಳು ಗೊತ್ತಿತ್ತು ಹಾಗಾಗಿ ನಾನು ಮೊದಲು ಬಣ್ಣ ಹಚ್ಚೋದು ಕೂಡ ಅಲ್ಲಿ ಅದನ್ನೀಗ ಹೇಳ್ರಿ ಭಾಳ ಚಂದ ಮಾಡಿ ಎಡಿಟ್ ಮಾಡಿದ್ದೀರ ಇದೇ ಆ್ಯಕ್ಚುಲಿ ಇವತ್ತವರೆಗೆ ಬಪ್ಗೆ ಕಾರಣ ಆದ ಸುಮಾರು ಜನ ಕೇಂತ್ರೆ ಅಂದರೆ ಈ ಸಕ್ಸಸ್ ಸಿಕ್ಕರೆ ಮೇಲೆ ಹೆಂಗೆ ಅನ್ಸುತ್ತೆ ಮಾರೇ ನೋಡಿ ಹ್ಯಾಂಗೆ ಅನ್ಸತ್ತೆ ಮಾರ್ರೆ ನೆಕ್ಸ್ಟ್ ಎಂತ ಮಾಡೋದು ನೋಡಿ ಅಷ್ಟೇ ಅಷ್ಟೇ ಮತ್ತೆ ಎಂತ ಅನ್ಸೋದಿಲ್ಲ ಅಂದಳಿ ಈ ಯಶಸ್ಸು ಇದನ್ನೆಲ್ಲ ಹ್ಯಾಂಗ್ ಹ್ಯಾಂಡಲ್ ಮಾಡ್ಕೊಳ್ಳಿ ಕೆಲವ್ರು ಕೇಳ್ತಾರೆ ನಾನು ಅವರಿಗೆಲ್ಲ ಹೇಳೋದು ಒಂದೇ ಯಶಸ್ಸು ಅನ್ನೋದು ನಿಮ್ಮ ಖುಷಿಗೆ ನಿಮ್ಮವ್ರ ಖುಷಿಗೆ ನಿಮ್ಮನ್ನು ಆಶೀರ್ವಾದ ಮಾಡಿದವ್ರಿಗೆ ಆಗೋ ಖುಷಿಗೆ ಅದು ನಿಮ್ಮ ಮನಸ್ಸಲ್ಲಷ್ಟೇ ಇಟ್ಕೊಳ್ಬೇಕದು ಯಾವತ್ತೂ ತಲೆಗೆ ಹೋಗಬಾರ್ದಂತ ತಲೆಗೆ ಹೊರಕೊಳ್ಳೆ ಮಂಡಿ ವಜ್ಜಿ ಹೇಬಿಡುತ್ತೆ ಹಾಯ್ ಆ ವಜ್ಜಿ ಯಾವಕ್ಕಾಗ ಅದನ್ನು ಹ್ಯಾಂಗ್ ಹ್ಯಾಂಡಲ್ ಮಾಡೋದಂದ್ರೆ ಅದು ಕುಂದಾಪುರ ಬದ್ರಿಗೆ ಹ್ಯಾಂಡಲ್ ಮಾಡೋಕೆ ಬರ್ತದೆ ಹ್ಯಾಂಗಂದರೆ ನಾವೆಲ್ಲವೂ ಮಾಮೂಲಿ ಐತೆಕಂತ ನಾವೇನು ತಲೆ ಬಿಸಿ ಮಾಡ್ಕಂತಲ್ಲ ಜಾಸ್ತಿ ಹ್ಯಾಂಗಾಯ್ ನನಗೆ ನನ್ನ ಊರು ಭಾಳ ಮುಖ್ಯ ಕಾಂತಾರಕ್ಕೆ ದೊಡ್ಡ ನಂಟು ಕುಂದಾಪುರದ ನಾನು ನನ್ನ ಹೆಂಡತಿ ನನ್ನ ಮಕ್ಕಳ ನಮ್ಮ ಮಡಿ ನಮ್ಮ ಸ್ನೇಹಿತರು ಎಲ್ಲ ಟೆಕ್ನಿಷಿಯನ್ ಕಾಂತಾರ ಒಂದು ಮಾಡುವತ್ತಿಗೂ ಅಂದರೆ ಕಾಂತಾರ ಎರಡು ಮಾಡುವ ಅಲ್ಲೇ ಇದ್ದಿತ್ತು ಸಾಧಾರಣ ಒಂದೂವರೆ ವರ್ಷ ಈಗ ಒಂದೂವರೆ ವರ್ಷದಿಂದ ಅಲ್ಲೇ ಇತ್ತು ನಾವು ನನ್ನ ಲೆಕ್ಕ ಇನ್ನೂ ಒಂದಷ್ಟು ದಿವಸ ಅಲ್ಲೇ ಇರುತ್ತೆ ಮಕ್ಕಳನ್ನ ಶಾಲೆಗೂ ಅಲ್ಲೇ ಸೇರಿಸಿತ್ತು ಈಗ ಸೊ ಕಾಂತಾರ ಮಾಡಿದ್ದು ನಾವು ಕುಂದಾಪುರದಾಗೆ ಬೇರೆ ಎಲ್ಲೂ ಮಾಡಲಿಲ್ಲ ಇವತ್ತಿಗೆ ಬಹುದೊಡ್ಡ ಸೆಟ್ಗಳನ್ನು ಹಾಕಿ ಸಮೇತ ನಾವು ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ದೆ ಎಲ್ಲೋ ಮನೆ ಬದಗಿ ಕೆಲಸ ಮಾಡುತ್ತಮ್ಮಂತ ಒಂದು ಫೀಲಿಂಗ್ ಹಾಗೆ ಈ ಎಲ್ಲ ಪ್ರಶಸ್ತಿಗೆ ನೀವೆಲ್ಲ ಅಭಿನಂದನೆ ಕೊಟ್ರಿ ಥ್ಯಾಂಕ್ ಯು ಇದೆಲ್ಲವೂ ಸೇರಬೇಕಾಗಿರೋದು ಕನ್ನಡದ ಜನರಿಗೆ ಸಿನಿಮಾ ನಾ ಮಾಡದ್ದದ್ದು ಆ ದೈವದ ಪಾದಕ್ಕೆ ಸೇರ್ಕೊಂಡು ಎಣಿಸ್ಕೊಳ್ತೀನಿ ನಾನು ಮತ್ತು ಆ ದೈವ ನರ್ತಕರು ಅವರ ಕುಟುಂಬ ಅವರುಗಳ ಬಗ್ಗೆ ಮಾಡಿರೋದರಿಂದಾಗಿ ಯಾವತ್ತೂ ಆ ಸಿನಿಮಾ ಅದಕ್ಕೆ ಸಿಗುವಂಥದ್ದು ಎಲ್ಲವೂ ಅವರುಗಳಿಗೆ ಅರ್ಪಿಸಬೇಕು ಅನ್ನೋದು ನನ್ನ ಭಾವನೆ